ಒಂದು ನಾನು ಹೇಳ್ಬೇಕಂದ್ರೆ ಸೋಷಿಯಲ್ ಮೀಡಿಯಾನ ನಾನು ನೀವು ಅಂದರೆ ನೀವು ನೋಡಿಲ್ಲ ಅನ್ಸತ್ತೆ, ಇದೆ.
ಫ್ಯಾನ್ ಫಾಲೋಯಿಂಗ್ ಇದೆ ನಿಮಗೆ ಬಹಳ.
ಬಟ್ ನನಗೆ ಆ್ಯಕ್ಚುಲಿ ಮನೇಲಿ ಯಾವಾಗಲೂ ಬೈಯೋದು, ನಾನು ತುಂಬ ಕಮ್ಮಿ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದು. ಆ್ಯಂಡ್ ನನ್ನ ಅಕ್ಕನೇ ಆಲ್ಮೋಸ್ಟ್ ಎಲ್ಲ ಇದು ಮಾಡೋದು. ನನಗೆ ಯಾಕೆ ಸೋಷಿಯಲ್ ಮೀಡಿಯಾ ನನಗೆ ಜಾಸ್ತಿ, ನಾನು ಸೋಷಿಯಲ್ ಮೀಡಿಯಾಲ್ಲಿ ನಾನು ಇರಲ್ಲ, ನೋಡಲ್ಲ. ಆ್ಯಂಡ್ ಟು ಬಿ ಫ್ರ್ಯಾಂಕ್, ನನ್ನ ಫ್ರೆಂಡ್ಸ್ ಎಲ್ಲ ಬೈತಾರೆ, ನಿನ್ಗೇನಾದ್ರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿಬಿಟ್ರೆ ಏನು ನಾವು ವರ್ಷ ಬಿಟ್ಟು ನೀನು ಅದಕ್ಕೆ ರಿಪ್ಲೈ ಮಾಡ್ತೀಯಾ ಅಂತ ಆ ಥರ. ಯಾಕಂದರೆ ಅದು ಪಾಸಿಟಿವ್ ಹೌದು, ತುಂಬ ಜನಕ್ಕೆ ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ಬಟ್ ಅಷ್ಟೇ ಹೆಂಗೆ ಅಂತಂದರೆ ಮೈಂಡ್ ಡಿಸ್ಟರ್ಬ್ ಮಾಡೋದು ಇರುತ್ತೆ. ಆ್ಯಂಡ್ ಕೆಲವೊಂದು ನೆಗೆಟಿವ್ ಕಮೆಂಟ್ಸ್ ಈ ಥರದ್ದು ನನಗೆ ಒಂದು ಸ್ವಲ್ಪ, ಅಂದರೆ ನನಗೆ ಹೆಂಗೆ ಅಂದರೆ ಯಾವುದನ್ನು ನೋಡದೆ ಇನ್ಫ್ಲೂಯೆನ್ಸ್ ಆಗದೆ ನನ್ನ ಪಾಡಿಗೆ ನಾನು, ಅಂದರೆ ನನ್ನ ಲೈಫಲ್ಲಿ ಹೆಂಗೆ ಅಂದರೆ ನನ್ನ ಥಾಟ್ಸ್ ನನ್ನ ಹತ್ರನೇ ಇರೋದಕ್ಕೆ, ಅಂದರೆ ಯಾವುದನ್ನು ನೋಡಿ ನನ್ನ ಥಾಟ್ಸ್ ಇನ್ಫ್ಲೂಯೆನ್ಸ್ ಆಗಬಾರ್ದು.
Yeah.
So ಆ ಥರ ಇರೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಸ್ವಲ್ಪ ಕಮ್ಮಿನೇ ನಾನು ಸೋಷಿಯಲ್ ಮೀಡಿಯಾ ಇದು ಮಾಡೋದು. ಬಟ್ ತುಂಬ ಜನಕ್ಕೆ ಪಾಸಿಟಿವ್ ಆಗಿ ವರ್ಕ್ ಆಗ್ತಿರ್ಬೇಕಾದ್ರೆ ಅದು ನೋಡಿದಾಗ ಖುಷಿನೂ ಆಗುತ್ತೆ, ಓಕೆ ಈ ಥರನೂ ವರ್ಕ್ ಆಗುತ್ತೆ ಅಂತ. ಬಟ್ ಅದೇ ನನಗೆ ಈಗ ಯಾವುದೇ ಒಂದು ಪಿಕ್ಚರ್ ಹಾಕ್ದಾಗ್ಲೂ ಅಷ್ಟೇ, ಫಸ್ಟೆಲ್ಲ ಇರ್ತಿತ್ತು ಹೆಂಗೆ ಅಂದರೆ ನೆಗೆಟಿವ್ ಕಮೆಂಟ್ಸ್ ಬಂದರೆ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೆ ಇನ್ನೊಂದು. ಒಂದು ಇವಾಗ ನಾನು ಪಿಕ್ಚರ್ ಹಾಕೋದ್ಮೇಲೆ ಕಮೆಂಟ್ಸೇ ನೋಡಲ್ಲ ನಾನು. ಆ್ಯಂಡ್ ಒಂದು ನೋಡಿದ್ರು ಪಾಪ ಯಾರೋ ಹೋಗ್ಲಿ ಅವ್ರಿಗೆ ಹಂಗೆ ಅನ್ಸಿದೆ, ಇಲ್ಲ ಅವ್ರ ಮನಸ್ಥಿತಿ ಹಂಗಿದೆ, ಏನು ಮಾಡೋದಕ್ಕಾಗಲ್ಲ, ಡಿಲೀಟ್ ಅಷ್ಟೇ.
Yes.
ನನಗೆ ಯಾವುದೇ ಥರನೂ ಅಂದರೆ ಪಾಸಿಟಿವ್ ತುಂಬ ಸ್ಲೈಟಾಗಿ ಖುಷಿ ಪಡ್ತೀನಿ, ತುಂಬಾನು ಖುಷಿ ಪಡಲ್ಲ ಯಾರೋ ಹೊಗಳಿದ್ರು ಇನ್ನೊಂದು ಅಂತ. ಯಾಕಂದರೆ ಯಾವಾಗಲೂ ನಿಮ್ಗೆ ಅದಿರಲ್ಲ, ಯಾವಾಗಲೂ ಒಂದೇ ಥರ ವರ್ಕ್ ಆಗಲ್ಲ ಲೈಫಲ್ಲಿ. ಸೊ ಎರಡೂ Same ಒಂದೇ ಥರ ತಗೋತೀನಿ.
Yeah. And as an actor, ನೀವು ಎನಿವೇ ಪ್ಲ್ಯಾಂಡ್ ಆಗಿ ಬರಲಿಲ್ಲ ಅಂದರೂ ಸಹ you ended up in this industry. ಇದ್ರ ಆ್ಯಕ್ಟಿಂಗ್ ಅನ್ನೋದ್ರ ಜೊತೆ ಇನ್ನೊಂದು ಟ್ವಿನ್ ಥರ ಇರೋದು ಅಂದರೆ ಫಿಟ್ನೆಸ್ ಅಂತ ಹೇಳಬಹುದು. ಅಂದರೆ ಒನ್ ಆಫ್ the aspect ಎಲ್ಲರೂ ಅದನ್ನು ಒಂಥರ ಇವಾಗಂತೂ ತುಂಬಾ ಜಾಸ್ತಿ ಎಲ್ಲರೂ ಇಂಟ್ರೆಸ್ಟೆಡ್ ಆಗಿದ್ದಾರೆ ಕೋವಿಡ್ ಆದಮೇಲೆ ಸಹ.
ಹೌದು.
ನಿಮ್ಮ ಫಿಟ್ನೆಸ್ ಅಂತ ಇರ್ಬೋದು ಅಥವಾ ನಿಮ್ಮ ಒಂದು ಫುಡ್ ಹ್ಯಾಬಿಟ್ಸ್ ಇದೆಲ್ಲ ಯಾವ ರೀತಿ
I think Bigg Boss ಆಚೆ ಬಂದ ಮೇಲೆ ಅನ್ಸುತ್ತೆ. ಅದಕ್ಕಿಂತ ಮುಂಚೆ ನಾನು ಯಾವುದೇ ಥರ ಫಿಟ್ನೆಸ್ ನಾನು ಮೇಂಟೈನ್ ಮಾಡ್ತಿರ್ಲಿಲ್ಲ, ಫಾಲೋ ಮಾಡ್ತಿರ್ಲಿಲ್ಲ.
ಫಾಲೋ ಮಾಡ್ತಾ?
ಯಾಕಂದರೆ ಒಂದು ನಂದು ಅಂದರೆ ನಾನು ಏನೇ ತಿಂದ್ರು ದಪ್ಪ ಆಗ್ತಿರ್ಲಿಲ್ಲ. ಸೊ ಅದು ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗಿತ್ತು. ಆ್ಯಂಡ್ ಆಬ್ವಿಯಸ್ಲಿ
ಅದು ಪ್ಲಸ್ ಪಾಯಿಂಟ್ ಅಲ್ಲ, ನಿಮಗೆ ದೇವ್ರು ಕೊಟ್ಟರು ಒಂದು ಆಶೀರ್ವಾದ, ಬಿಗ್ ಬ್ಲೆಸ್ಸಿಂಗ್.
ಹೌದು. ಆ್ಯಂಡ್ ತುಂಬ ಜನ ಅನ್ಕೊಂಡ್ಬಿಟ್ಟಿದ್ರು ನಾನು ವರ್ಕೌಟ್ ಮಾಡ್ತೀನಿ, ಇಲ್ಲ ನಾನು ಮೇಂಟೈನ್ ಮಾಡ್ತೀನಿ ಅಂತ ಅನ್ಕೊಂಡು.
ಹಾಂ.
ಆ್ಯಕ್ಚುಲಿ ನಿಜವಾಗ್ಲೂ ಇಲ್ಲ.
ಹ್ಮ್.
ನಾನು Bigg Boss ಇಂದ ಆಚೆ ಬಂದಮೇಲೆ ರೀಸೆಂಟಾಗಿ ಒಂದು 2 ಮಂತ್ಸಿಂದ ಸೀರಿಯಸ್ ಆಗಿ ಸ್ವಲ್ಪ ಜಿಮ್ ಅಂತೆಲ್ಲ ನಾನು ನೋಡ್ತೀನಿ.
ಹ್ಮ್. ಹ್ಮ್.
ಬಟ್ ಒಂದೇನಂದ್ರೆ ನನಗೆ ಒಂಚೂರು ದಪ್ಪ ಆಗ್ತಿದ್ರು ನಾನು ವರ್ಕೌಟ್ ಮೇಲೆ ನಾನು ಜಾಸ್ತಿ ಇದು ಮಾಡಲ್ಲ, ಫುಡ್ ಕಂಟ್ರೋಲ್ ನಾನು.
ಹ್ಮ್. ಓಕೆ. ಹ್ಮ್.
ನನಗೇನಾದ್ರು ಒಂಚೂರು ದಪ್ಪ ಆದೆ ಅಂತಂದರೆ ಏನೇ ಆಸೆ ಇರಲಿ ಏನೇ ಇರಲಿ ಕಂಟಿನ್ಯೂಸ್ ಆಗಿ ಒಂದು 2 ಮಂತ್ಸ್ ಆ ಥರ ನಾನು ಕಂಪ್ಲೀಟ್ ಫುಡ್ ಕಂಟ್ರೋಲ್ ಮಾಡ್ತೀನಿ. ಸೊ ಫುಡ್ಡಲ್ಲೇ ಬ್ಯಾಲೆನ್ಸ್ ಮಾಡ್ತೀನಿ ಜಾಸ್ತಿ, ವರ್ಕೌಟ್ ಅನ್ನೋದಕ್ಕಿಂತ ಜಾಸ್ತಿ ಫುಡ್ಡಲ್ಲಿ ಬ್ಯಾಲೆನ್ಸ್ ಮಾಡ್ತೀನಿ. ಇವಾಗ ಸ್ವಲ್ಪ ವರ್ಕೌಟು ಸ್ಟಾರ್ಟ್ ಮಾಡಿದ್ದೀನಿ, ಸೊ ಹಾಗೆ.